ನಮಸ್ಕಾರ ವೀಕ್ಷಕರ, ಹೆಲ್ತ್ ಕೇರ್ ವಿಶೇಷ ನೇರಪ್ರಸಾರ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ನಾನು ಸುಧಾ ಗೌಡ. ವೀಕ್ಷಕರ, ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಚರ್ಮದ ಸಮಸ್ಯೆಗಳು ಅಂದರೆ ಸ್ಕಿನ್ ಪ್ರಾಬ್ಲಮ್ಸ್ ಬಗ್ಗೆ ಮಾತಾಡ್ತೀವಿ. ಸ್ಕಿನ್ ಪ್ರಾಬ್ಲಮ್ಸ್ ತುಂಬ ಜನ ಫೇಸ್ ಮಾಡ್ತಾ ಇದ್ದೀರಾ. ಪಿಂಪಲ್ಸ್ ಆಗಿರ್ಬೋದು ಅಥವಾ ಸೋರಿಯಾಸಿಸ್ ಆಗಿರ್ಬೋದು, ವಿಟಿಲಿಗೋ ಆಗಿರ್ಬೋದು ಅಥವಾ ಅಲರ್ಜಿ ಸಮಸ್ಯೆಗಳಾಗಿರ್ಬೋದು. ಅದರ ಜೊತೆಗೆ ಸ್ಕಿನ್ ಕೇರನ್ನು ಹೇಗೆ ಮಾಡ್ಕೊಳ್ಳೋದು, ಮೇಜರ್ ಆಗಿ ಸ್ಕಿನ್ ಪ್ರಾಬ್ಲಮ್ಸ್ ಇದ್ದರೆ ಅದಕ್ಕೆ ಯಾವ ರೀತಿ ಟ್ರೀಟ್ಮೆಂಟ್ ಬೇಕಾಗುತ್ತೆ, ಇದೆಲ್ಲದರ ಕುರಿತಾದ ಮಾಹಿತಿಯನ್ನು ಇವತ್ತಿನ ಸಂಚಿಕೆಯಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡೋದಕ್ಕೆ ಸೀನಿಯರ್ ಹೋಮಿಯೋಪತಿ ಕನ್ಸಲ್ಟೆಂಟ್ ಹಾಗೆ ಡರ್ಮಟಾಲಜಿಸ್ಟ್ ಆಗಿರುವಂತಹ ಡಾಕ್ಟರ್ ಶಿಲ್ಪಾ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವರ ಕಾರ್ಯಕ್ರಮಕ್ಕೆ welcome ಮಾಡೋಣ. ಮೇಡಮ್ ನಮಸ್ತೆ, welcome to the show.
Thank you so much.
ಇನ್ನು ವೀಕ್ಷಕರೇ, ನಿಮಗೆ ಸ್ಕಿನ್ ಪ್ರಾಬ್ಲಮ್ಗೆ ಏನಾದರೂ ಸಮಸ್ಯೆಗಳನ್ನು ಫೇಸ್ ಮಾಡ್ತಾ ಇದ್ದರೆ ನಮ್ಮ ಕಾರ್ಯಕ್ರಮಕ್ಕೆ ನೇರವಾಗಿ ಕಾಲ್ ಮಾಡ್ಬೋದು. ನಮ್ಮ ಕಾರ್ಯಕ್ರಮದ ಫೋನ್ ನಂಬರ್ ಟಿವಿ ಸ್ಕ್ರೀನ್ ಇದೆ, ನೋಟ್ ಮಾಡಿಕೊಂಡು ಕಾಲ್ ಮಾಡಿ ಅಂತ ಹೇಳ್ತಾ, ಎಸ್ ಮ್ಯಾಮ್, ಸ್ಕಿನ್ ಬಗ್ಗೆ ನಾವು ಇವತ್ತು ಮಾತಾಡ್ತಾ ಇದ್ದೀವಿ. ಸ್ಕಿನ್ ಅಂತಂದರೆ ಎಲ್ರಿಗೂ ತುಂಬ ಚೆನ್ನಾಗಿರಬೇಕು ಅನ್ನುವಂಥ ಆಸೆ ಇದ್ದೇ ಇರುತ್ತೆ. So daily skin ಚೆನ್ನಾಗಿರಬೇಕು ಅಂತ ಹೇಳಿ ಫೇಸ್ ವಾಶಿಂದ ಹಿಡಿದು ಆಯಿಲಿಂದ ಹಿಡಿದು ಸಿರಮ್ಗಳಿಂದ ಹಿಡಿದು ಎಲ್ಲವನ್ನ ಯೂಸ್ ಮಾಡೋಕ್ಕೆ ಶುರು ಮಾಡ್ತಾ ಇದ್ದೀವಿ.
Correct,
ಬಟ್ ಎಷ್ಟೋ ಜನರಿಗೆ ಅದು ಅಡ್ಜಸ್ಟ್ ಆಗದೆ ಬೇರೆ ಬೇರೆ ಥರ ಪ್ರಾಬ್ಲಮ್ಸ್ ಆಗ್ತಾ ಇದೆ. ಸೊ ಹಾಗಾಗಿ ಸೊ ಸ್ಕಿನ್ ಅನ್ನೋದು ನಮ್ಮ ಬಾಡಿಯಲ್ಲಿ ಎಷ್ಟು ಇಂಪಾರ್ಟೆಂಟ್ ಮತ್ತು ಅದು ಹೇಗಿರುತ್ತೆ ಸ್ಕಿನ್ ಅಂದರೆ?
correct. ನೋಡಿ, ಸ್ಕಿನ್ ನಾವು ಹೇಳೋದು ಅಂತಂದರೆ it is largest organ in the body ಅಂತ ಹೇಳ್ತೀವಿ. ಅಂದರೆ it is outer most layer, ಅಂದರೆ ಹೊರ ಹೊರಭಾಗದಲ್ಲಿರುತ್ತೆ. ಮತ್ತು ಇದು ಲಾರ್ಜೆಸ್ಟ್ ಎಕ್ಸ್ಕ್ರೀಟರಿ ಆರ್ಗನ್ ಅಂತ ಕೂಡ ನಾವು ಕರಿತೀವಿ. ಸೊ ಇಲ್ಲಿ ಏನಾಗುತ್ತೆ, ಸ್ಕಿನ್ನಲ್ಲಿ ನಿಮಗೆ ಟೈಪ್ಸ್ ಅಂತ ಹೇಳಿದಾಗ ನಿಮಗೆ ಸ್ಕಿನ್ ಟೈಪ್ಸಲ್ಲಿ oily skin, dry skin, combination skin ಮತ್ತು ಸೆನ್ಸಿಟಿವ್ ಸ್ಕಿನ್ ಅಂತ ಹೇಳ್ತೀವಿ. ಮತ್ತು ಚರ್ಮದ ಪದರಗಳು ಅಂತ ಬಂದಾಗ ನಿಮಗೆ ಎಪಿಡರ್ಮಿಸ್, ಡರ್ಮಿಸ್ ಮತ್ತು ಹೈಪೋಡರ್ಮಿಸ್ ಅಂತ ಕರಿತೀವಿ. ಸೊ ಎಪಿಡರ್ಮಿಸಲ್ಲಿ ಏನಾಗುತ್ತೆ ನಿಮಗೆ ಅಂತಂದರೆ ಎಪಿಥೀಲಿಯಲ್ ಸೆಲ್ಫ್ ಅಂತ ಹೇಳ್ತೀವಿ. It is just the outer most layer. ಇಲ್ಲಿ ನಿಮ್ಗೆ ಯಾವುದೇ ಥರ ರಕ್ತ ಕಣಗಳು ಅಂದರೆ ಬ್ಲಡ್ ವೆಸಲ್ಸ್ ಇರ್ಬೋದು, ನರ್ವ್ಸ್ ಇರ್ಬೋದು, ಅದೆಲ್ಲ ಇಲ್ಲಿರೋದಿಲ್ಲ. ನ ನೆಕ್ಸ್ಟು ನಿಮಗೆ ಡರ್ಮಿಸ್ ಅಂತ ಹೇಳ್ತೀವಿ. ಈ ಡರ್ಮಿಸಲ್ಲಿ ನಿಮಗೆ ಬ್ಲಡ್ ವೆಸಲ್ಸ್ ಇರಬಹುದು ಅಥವಾ ನರ್ವ್ಸ್ ಇರ್ಬೋದು, ಹೇರ್ ಫಾಲಿಕಲ್ಸ್ ಇರ್ಬೋದು, ಇದೆಲ್ಲನೂ ಕೂಡ ಈ ಲೇಯರಲ್ಲಿ ಇರುತ್ತೆ. ಮತ್ತು ಹೈಪೋಡರ್ಮಿಸ್ ಅಂತ ಕರಿತೀವಿ. ಹೈಪೋಡರ್ಮಿಸಲ್ಲಿ ಏನಾಗುತ್ತೆ ಅಂತಂದರೆ ನಿಮಗೆ ಫ್ಯಾಟ್ ಡೆಪಾಸಿಷನ್, ಅಂದರೆ ಇದು ಸ್ಕಿನ್ ಕೆಳಗಡೆ ಇರುವಂತಹ ಫ್ಯಾಟ್ ಡೆಪಾಸಿಷನ್, ಇದು ಬಾಡಿ ಪ್ರೊಟೆಕ್ಷನ್ಗೆ ಅಂತ ಕೊಡುತ್ತೆ. ಸೊ ಮೇನ್ ಸ್ಕಿನ್ ಫಂಕ್ಷನ್ಸ್ ಏನು ಅಂತ ಹೇಳಿದ್ರೆ ನಮ್ಮ ದೇಹವನ್ನು ಅಂದರೆ ಒಂದು ಅಬ್ಸಾರ್ಪ್ಷನ್ ಆಫ್ ನ್ಯೂಟ್ರಿಷನಲ್ಲಿ ನಿಮಗೆ ವಿಟಮಿನ್ ಡಿ ತ್ರೀ ಅಬ್ಸಾರ್ಪ್ಷನ್ ಅಂತ ಹೇಳ್ತೀವಿ. ಮತ್ತು ಚರ್ಮದ ರಕ್ಷಣೆಗೆ ನಿಮಗೆ ಮೆಲನಿನ್ ಅಂತ ಸೆಕ್ರೇಷನ್ ಆಗುತ್ತೆ. ಸೊ ಇದೇನು ಮಾಡುತ್ತೆ ಅಂದರೆ ಆದಷ್ಟು ಸ್ಕಿನ್ ಅಲರ್ಜೀಸ್ ಇರ್ಬೋದು, ಕ್ಯಾನ್ಸರ್ ಇರ್ಬೋದು, ಇದರಿಂದ ಸಂರಕ್ಷಣೆ ಮಾಡೋಕ್ಕೆ ನಿಮಗೆ ಮೆಲನಿನ್ ಸೆಕ್ರೇಷನ್ ಆಗುತ್ತೆ. ಸೊ ಸನ್ ಬರ್ನ್ ಅಂತ ಸಾಮಾನ್ಯವಾಗಿ ನಾವು ಹೇಳ್ತೀವಿ. ಅಂದರೆ ಸನ್ ಜಾಸ್ತಿ ಎಕ್ಸ್ಪೋಜರ್ ಇದ್ದಾಗ ಏನಾಗುತ್ತೆ, ಮೆಲನಿನ್ ಸೆಕ್ರೇಷನ್ ಜಾಸ್ತಿ ಆಗುತ್ತೆ. ಏನಕ್ಕೆ ಅಂತಂದರೆ ಈ ಮೆಲನಿನ್ ಲೇಯರ್ ಫಾರ್ಮೇಷನ್ ಸ್ಕಿನ್ ಮೇಲೆ ಆದಾಗ ಏನಾಗುತ್ತೆ, ನಿಮಗೆ ಸೂರ್ಯನ ಕಿರಣಗಳಿಂದ ಅದು ರಕ್ಷಣೆ ಕೊಡುತ್ತೆ. ಅಂದರೆ it is a protection barrier ಅಂತ ಕರಿತೀವಿ. So skin is also excretory organ ಅಂತ ಹೇಳ್ತೀವಿ. ಅಂದರೆ ದೇಹದಲ್ಲಿ ಕೆಟ್ಟ ಅಂಶ ಇರುವಂಥದ್ದು ಸ್ವೆಟ್ ಮೂಲಕ ಹೊರಗಡೆ ಹೋಗುತ್ತೆ. ಸೊ ಇದು ಏನು ಮಾಡುತ್ತೆ ಅಂತಂದರೆ it is like releasing all the toxins from the body ಅಂತ ಕೂಡ ಕರಿತೀವಿ. ಸೊ ಮೇಜರ್ ಆಗಿ skin is a very important organ ಅಂತ ಕೂಡ ನಾವು ಹೇಳಬಹುದು.
ಓಕೆ, ಇವಾಗ ಸ್ಕಿನ್ ಪ್ರಾಬ್ಲಮ್ಸ್ ಅಂತ ಬಂದಾಗ ಸೊ ಬೇಸಿಕ್ಕಾಗಿ ನೋಡೋ ನೋಡೋದು ನಮಗೆ ಚಿಕ್ಕ ವಯಸ್ಸಿಂದ ಗೊತ್ತಿರೋದು ಪಿಂಪಲ್ ಪ್ರಾಬ್ಲಮ್ ಫಸ್ಟ್ ನಾವು ಫೇಸ್ ಮಾಡ್ತೀವಿ. ಅದಾದಮೇಲೆ ಅಲರ್ಜಿಕ್ ಪ್ರಾಬ್ಲಮ್. ಸೊ ಯಾವ ಥರದ ಸಮಸ್ಯೆಗಳು ಹೆಚ್ಚಾಗಿ ನಮ್ಮನ್ನು ಡ್ಯಾಮೇಜ್ ಮಾಡುತ್ತೆ ಸ್ಕಿನ್ ಪ್ರಾಬ್ಲಮ್ಸ್ ಬಗ್ಗೆ ಹೇಳೋದಾದರೆ?
ನೋಡಿ, ಸ್ಕಿನ್ನಲ್ಲಿ ನಾವು ಸ್ಕಿನ್ ಫಾರ್ಮ್ ಆದಾಗ ಅಂದರೆ ಮಕ್ಕಳಲ್ಲೇ ಒಂದು ಜೆನೆಟಿಕಲಿ ಅವರ ಕಲರ್ ಇರಬಹುದು ಅಥವಾ ಟೆಕ್ಸ್ಚರ್ ಇರಬಹುದು ಅಥವಾ ನಿಮಗೆ ಯಾವುದೇ ಥರ ಕಾಯಿಲೆಗಳು ಸ್ಕಿನ್ ರಿಲೇಟೆಡ್ ಇದೆಲ್ಲ ಕೂಡ ಜೆನೆಟಿಕಲಿನೇ ಬರೋವಂಥದ್ದು, ಅಂದರೆ ಹೆರಿಡಿಟ್ರಿ ಅಂತ ಕರಿತೀವಿ ನಾವು. ಸೊ ಇಲ್ಲಿ ಏನಾಗುತ್ತೆ ಅಂತಂದರೆ ಮಕ್ಕಳಿಂದಾನೇ ಅವ್ರಿಗೆ ಒಂದು ಸ್ಕಿನ್ ಟೈಪ್ ಅಂತ ಫಾರ್ಮ್ ಆಗಿರುತ್ತೆ. ಬಟ್ ಸ್ಟೇಜಸ್ಸಲ್ಲಿ ಅಂದರೆ ಇವಾಗ ಹೆಂಗಸರಲ್ಲಿ ಇರಬಹುದು, ಅಂದರೆ ಹೆಣ್ಮಕ್ಳಲ್ಲಿ ಏನಾಗುತ್ತೆ, ಮೆನಾರ್ಕೆ ಫಸ್ಟ್ ಟೈಮ್ ಮೆನ್ಸಸ್ ಆಗುವಾಗ ಸ್ಕಿನ್ ಚೇಂಜಸ್ ಆಗುತ್ತೆ ಡ್ಯೂ ಟು ಹಾರ್ಮೋನಲ್ ಇಂಬ್ಯಾಲೆನ್ಸ್. ಮತ್ತು ಪ್ರೆಗ್ನೆನ್ಸಿ ಟೈಮಲ್ಲಿ ಕೂಡ ನಿಮಗೆ ಸ್ಕಿನ್ ಚೇಂಜಸ್ ಆಗುತ್ತೆ, ಮತ್ತು ಮೆನೋಪಾಸ್ ಟೈಮಲ್ಲಿ ಅಂತ ಹೇಳ್ತೀವಿ. ಸೊ ಈ ಟೈಮಲ್ಲೂ ಕೂಡ ಸ್ಕಿನ್ ಚೇಂಜಸ್ ಆಗುತ್ತೆ ಹೆಂಗಸರಲ್ಲಿ ಅಥವಾ ಹುಡುಗಿರಲ್ಲಿ. ಇನ್ನು when come when it comes to males ಅಂದರೆ ಗಂಡಸರಲ್ಲಿ ಏನಾಗುತ್ತೆ, ಇವ್ರಿಗೆ ಅಡಲ್ಟ್ ಏಜ್ ಅಥವಾ ಟೀನೇಜ್ ಏಜಲ್ಲಿ ನಿಮಗೆ ಚೇಂಜಸ್ ಕಾಣಿಸ್ತಾ ಬರುತ್ತೆ. ಸೊ ಇಲ್ಲೂ ಕೂಡ ಅವ್ರಿಗೂ ಹಾರ್ಮೋನಲ್ ವೇರಿಯೇಷನ್ಸ್ ಆಗೋದ್ರಿಂದ ಆ ಸ್ಕಿನ್ ಚೇಂಜಸ್ಸು ನಾವು ನೋಡಬಹುದು. ಸೊ ಸಾಮಾನ್ಯವಾಗಿ ಟೀನೇಜರ್ಸಲ್ಲಿ ಅಥವಾ ಮಕ್ಕಳಲ್ಲಿ ನಾವು ನೋಡುವಂಥದ್ದು ಈ ಸ್ಟೇಜಲ್ಲಿ ಅಂದರೆ ಫಸ್ಟ್ ಟೈಮ್ ಮೆನ್ಸಸ್ ಆದಾಗ ಹುಡುಗಿಯರಲ್ಲಿ ಥರ್ಟೀನ್ ಆ್ಯಂಡ್ ಅಬೋವ್ ಅಂತ ಹೇಳ್ತೀವಿ. ಇವ್ರಿಗೇನಾಗುತ್ತೆ, ಜಾಸ್ತಿ ಆ್ಯಕ್ನೆ ವೈಟ್ ಹೆಡ್ ಫಾರ್ಮ್ ಆಗೋದು, ಬ್ಲ್ಯಾಕ್ ಹೆಡ್ ಫಾರ್ಮ್ ಆಗೋದು, ಇದನ್ನ ಇದೆಲ್ಲ ಶುರು ಆಗುತ್ತೆ. The same stage ನಿಮಗೆ ಹುಡುಗರಲ್ಲಿ ನೋಡಿದಾಗ ಫಿಫ್ಟೀನ್ ಆ್ಯಂಡ್ ಅಬೋವ್ ಅಂತ ಹೇಳ್ತೀವಿ, ಅವ್ರಿಗೂ ಕೂಡ ನಾವು ಆ್ಯಕ್ನೆ ಫಾರ್ಮೇಷನ್ ನೋಡ್ತೀವಿ. ಯಾಕೆಂದರೆ ಸಾಕಷ್ಟು ಹುಡುಗರಲ್ಲೂ ಟೀನೇಜ್ ಬಾಯ್ಸಲ್ಲೂ ಕೂಡ ನಾವು ಆ್ಯಕ್ನೆ ಪ್ರಾಬ್ಲಮ್ನ ನಾವು ನೋಡ್ತಾ ಬರ್ತೀವಿ. ಸೊ ಇದು ಏನಾಗುತ್ತೆ, one is mainly due to hereditary, ಇನ್ನೊಂದು ಅವ್ರದ್ದು ಹಾರ್ಮೋನಲ್ ವೇರಿಯೇಷನ್ಸ್ ಆಗ್ತಿರುತ್ತೆ. ಸೊ ಅವರಿಗೆ ಗ್ರೋತ್ ಹಾರ್ಮೋನ್ಸ್ ಎಲ್ಲ ಜಾಸ್ತಿ ಆಗುತ್ತೆ. ಮತ್ತು ಕೆಲವರಲ್ಲಿ ಏನಾಗುತ್ತೆ, ಫುಡ್ ಕರೆಕ್ಟಾಗಿರೋ ಇಲ್ ಇರೋ ಇಲ್ದಿರೋದ್ರಿಂದ ಹಾರ್ಮೋನಲ್ ವ್ಯತ್ಯಾಸಗಳು ಆದಾಗನೂ ಕೂಡ ಆ್ಯಕ್ನಿ ಫಾರ್ಮೇಷನ್ ಜಾಸ್ತಿ ಆಗುತ್ತೆ. ಇನ್ನೊಂದು ಡಸ್ಟ್ ಮತ್ತು ಎಕ್ಸ್ಪೋಷರ್, ಇವಾಗ ಹೊರಗಡೆ ಜಾಸ್ತಿ ಅವರು ಓಡಾಡ್ತಿದ್ದು ಡಸ್ಟು ಜಾಸ್ತಿ ಅಕ್ಯುಮುಲೇಟ್ ಆಗಿ ಫೇಸ್ ಕ್ಲೆನ್ಸಿಂಗ್ ಕರೆಕ್ಟಾಗಿ ಮಾಡ್ಕೊಳ್ತಿರೋದಿಲ್ಲ. ಸೊ ಇದರಿಂದನೂ ಕೂಡ ಆ್ಯಕ್ನೆ ಫಾರ್ಮೇಷನ್ ಆಗೋ ಚಾನ್ಸಸ್ಸು ತುಂಬ ಜಾಸ್ತಿ ಇರುತ್ತೆ ಟೀನೇಜ್ ಮಕ್ಕಳಲ್ಲಿ ಅಂತ ಹೇಳ್ಬೋದು.
ಓಕೆ, ಸೊ ಇನ್ನು ನಮಗೆ ಸೋರಿಯಾಸಿಸ್ ಮತ್ತು ವಿಟಿಲಿಗೋ ಸಮಸ್ಯೆಗಳನ್ನು ಕೂಡ ಎಷ್ಟೋ ಜನ ಫೇಸ್ ಮಾಡ್ತಿದ್ದಾರೆ. ಸೊ ಈ ಸಮಸ್ಯೆ ಬರೋಕ್ಕೆ ಏನು ಕಾರಣ?
ನೋಡಿ, ಸೋರಿಯಾಸಿಸ್ ವಿಟಿಲಿಗೋ ಅಂತ ಹೇಳಿದ್ರೆ ಇದು ಒಂದು ವಾಸ್ಟ್ ಸಬ್ಜೆಕ್ಟ್ ಅಂತಲೇ ಹೇಳ್ಬಹುದು.
ಹ್ಮ್
ಯಾಕೆಂದರೆ ಇದು one of the auto immune disorder ಅಂತ ಹೇಳ್ತೀವಿ. ಸೊ ಸ್ಕಿನ್ನಲ್ಲಿ ಸಾಮಾನ್ಯವಾಗಿ ನಾವು ಮೇಜರ್ ಕನ್ಸರ್ನ್ ನೋಡೋದೇ ಸೋರಿಯಾಸಿಸ್ ಅಥವಾ ವಿಟಿಲಿಗೋ. ಯಾಕೆಂದರೆ ಆಟೋ ಇಮ್ಯೂನ್ ಡಿಸೀಸ್ ಅಂತ ಅಂದರೆ ದೇಹದಲ್ಲಿ ನಮ್ಮದೇ ಆದಂತಹ ಒಂದು ರಿಪೇರಿಂಗ್ ಸಿಸ್ಟಮ್ ಇರುತ್ತೆ, ಅದನ್ನು ನಾವು ರೋಗ ನಿರೋಧಕ ಶಕ್ತಿ ಅಥವಾ ಇಮ್ಯೂನ್ ಸಿಸ್ಟಮ್ ಅಂತ ಹೇಳ್ತೀವಿ. ಸೊ ಸೋರಿಯಾಸಿಸ್ ಅಥವಾ ವಿಟಿಲಿಗೋನಲ್ಲಿ ಏನಾಗುತ್ತೆ ಅಂತಂದರೆ ಈ ಇಮ್ಯೂನ್ ಸಿಸ್ಟಮ್ ಅಂದರೆ ರಿಪೇರಿಂಗ್ ಸಿಸ್ಟಮ್ ನಮ್ಮನ್ನು ಕ್ಯೂರ್ ಮಾಡಬೇಕು ಯಾವುದೇ ಥರ ಕಾಯಿಲೆ ಬಂದರೆ. ಬಟ್ ಅದೇ ನಮ್ಮನ್ನು ಅಟ್ಯಾಕ್ ಮಾಡಿದಾಗ ನಾವು ಇದನ್ನು ಆಟೋ ಇಮ್ಯೂನ್ ಡಿಸೀಸ್ ಅಂತ ಕರಿತೀವಿ. ಸೊ ಸೋರಿಯಾಸಿಸ್ ಇರ್ಬೋದು ಅಥವಾ ವಿಟಿಲಿಗೋ ಇರ್ಬೋದು, ಇದು one of the auto immune disorder. So ಇದು ಮೇನ್ಲಿ ನಾವು ಹೇಳ್ತೀವಿ ಜೆನೆಟಿಕಲ್ ಅಂತ ಹೇಳ್ತೀವಿ, ಅಂದರೆ ಫ್ಯಾಮಿಲಿ ಹಿಸ್ಟ್ರಿನಲ್ಲಿ ಇತ್ತು ಅಂದರೆ ಬಂದೇ ಬರುತ್ತೆ. ಇನ್ನು ಕೆಲವರಲ್ಲಿ ಏನಾಗುತ್ತೆ, ಲಾಂಗ್ ಟರ್ಮ್ ಮೆಡಿಕೇಷನ್ ಅಂತ ಹೇಳ್ತೀವಿ. ಇವಾಗ ಯಾವುದೇ ಸೈಕ್ಯಾಟ್ರಿಕ್ ಪ್ರಾಬ್ಲಮ್ ಇರ್ಬೋದು ಅಥವಾ ಸಮ್ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರ್ಬೋದು ಅಥವಾ ಯಾವುದೇ ಥರ ಕ್ರಾನಿಕ್ ಡಿಸೀಸಸ್ಗೆ ಅವರು ವರ್ಷಾನ್ಗಟ್ಟಲೆ ಮೆಡಿಸಿನ್ಸ್ ತೊಗೊಂಡಾಗ ಅದರಿಂದ ಸೈಡ್ ಎಫೆಕ್ಟ್ಸ್ ಮೂಲಕ ಈ ಥರ ಕಾಯಿಲೆಗಳು ಬರೋ ಸಾಧ್ಯತೆ ಇರುತ್ತೆ. ಇದ್ರ ಜೊತೆಗೆ ಕೆಲವರು ಆಕ್ಯುಪೇಷ್ನಲ್ ಅಂತ ಹೇಳ್ತೀವಿ, ಅಂದರೆ ಇವಾಗ ಕೆಮಿಕಲ್ ಫ್ಯಾಕ್ಟ್ರಿನಲ್ಲಿ ಕೆಲಸ ಮಾಡ್ತಿರಬಹುದು ಅಥವಾ ಕೆಮಿಕಲ್ ಎಕ್ಸ್ಪೋಷರ್ ಜಾಸ್ತಿ ಇರುತ್ತೆ ಅವರಿಗೆ. ಸೊ ಫಾರ್ಮಸ್ಯೂಟಿಕಲ್ ಕಂಪ್ನೀಸಲ್ಲಿ ಕೆಲಸ ಮಾಡ್ತಿರೋರು, ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನೀಸಲ್ಲಿ, ಸೊ ಈ ಥರದ್ರಲ್ಲೆಲ್ಲ ಏನಾಗುತ್ತೆ, ಅವ್ರಿಗೆ ಜಾಸ್ತಿ ಕೆಮಿಕಲ್ ಎಕ್ಸ್ಪೋಷರ್ ಆದಾಗ ನಿಮಗೆ ಈ ಥರ ಆಟೋ ಇಮ್ಯೂನ್ ಡಿಸಾರ್ಡರ್ ಬರೋ ಸಾಧ್ಯತೆಗಳೂ ತುಂಬ ಜಾಸ್ತಿ ಇದೆ. ಇದರಲ್ಲಿ ನಿಮಗೆ ಟೂ ಟೈಪ್ಸ್ ಇರುತ್ತೆ, ಅಂದರೆ ಅಕ್ವೈರ್ಡ್ ಅಂತ ಹೇಳ್ತೀವಿ, ಇನ್ನೊಂದು ಜೆನೆಟಿಕಲ್ ಅಂತ ಹೇಳ್ತೀವಿ. ಜೆನೆಟಿಕಲ್ ಯಾವಾಗಲೂ ನಿಮಗೆ ಫ್ಯಾಮಿಲಿ ಹಿಸ್ಟ್ರಿಯಿಂದನೇ ಬರೋದು. ಅಕ್ವೈರ್ಡ್ ಏನಾಗುತ್ತೆ, ಈ ಥರ ಅನ್ಯ ಲೈಕ್ ಕಾಸಸ್ಸಿಂದ ಅವರಿಗೆ ಅಕ್ವೈರ್ಡ್ ಡಿಸೀಸಸ್ ಬರೋಕ್ಕೆ ಶುರು ಆಗ್ತಾ ಬರುತ್ತೆ ಅಂತ ಹೇಳ್ಬೋದು.
ಓಕೆ, ಇವಾಗ ಸ್ಕಿನ್ ಪ್ರಾಬ್ಲಮ್ಸ್ ನಾವು ಯಾರಲ್ಲಿ ಹೆಚ್ಚಾಗಿ ನೋಡ್ಬೋದು? ಈಗ ಕೆಲವರಿಗೆ ಡ್ರೈ ಸ್ಕಿನ್ ಇರುತ್ತೆ ಅಥವಾ ಕೆಲವರಿಗೆ ಆಯಿಲಿ ಸ್ಕಿನ್ ಇರುತ್ತೆ, ಯಾರಲ್ಲಿ ಹೆಚ್ಚಾಗಿ ನೋಡ್ಬೋದು ನಾವು?
ನೋಡಿ, ಸ್ಕಿನ್ ಸಮಸ್ಯೆ ಅಂತ ಬಂದಾಗ ಒಂದು ಹೆಂಗಸರಲ್ಲಿ ಅಥವಾ ಗಂಡಸರಲ್ಲಿ ಆ ಥರ ನಾವು ಹೇಳೋಕ್ಕಾಗೋದಿಲ್ಲ, ಅಂದರೆ ಯಾರಲ್ಲಿ ಜಾಸ್ತಿ ಬರುತ್ತೆ ಅಂತ. ಒನ್ is ನಿಮಗೆ ಸ್ಕಿನ್ ಡಿಸೀಸ್ ಯಾವ ಥರ ಇದೆ ಅಂದರೆ ಸ್ಕಿನ್ ಡಿಸೀಸ್ ಟೈಪ್ ಅಂತ ಹೇಳ್ತೀವಿ. ಕೆಲವ್ರಿಗೆ ತುಂಬಾ ಸಿಂಪಲ್ ಇರುತ್ತೆ, ಅಂದರೆ just white and black heads ಇರ್ಬೋದು ಅಥವಾ ಸನ್ಬರ್ನ್ಸ್ ಇರ್ಬೋದು, ಆ್ಯಕ್ನಿ ಇರ್ಬೋದು, ಇದೆಲ್ಲ ಕಾಮನ್ ಇದು. ಮತ್ತು ಹೈಪರ್ ಪಿಗ್ಮೆಂಟೇಷನ್, ಮೆಲಸ್ಮಾ ಅಂತೆಲ್ಲ ಹೇಳ್ತೀವಿ. ಸೊ ಇದೆಲ್ಲ ಕಾಮನ್ ಆಗಿ ಬರುವಂಥದ್ದು. ಇದು ಡ್ಯೂ ಟು ಏಜ್ ಬ್ಯಾರಿಯರ್ಸ್ ಇರುತ್ತೆ, ಸೊ ಅದ್ರ ಮುಖಾಂತರ ಬರ್ತಾ ಹೋಗುತ್ತೆ. ಬಟ್ ಕೆಲವು ಮೇಜರ್ ಡಿಸೀಸಸ್ ಅಂತ ಹೇಳ್ತೀವಿ, ಡ್ರೈ ಎಕ್ಸಿಮಾ ಇರ್ಬೋದು ಅಥವಾ ಸೋರಿಯಾಸಿಸ್ ಇರ್ಬೋದು, ಡರ್ಮಟೈಟಿಸ್ ಇರ್ಬೋದು, ಸ್ಕಿನ್ ಇನ್ಫೆಕ್ಷನ್ಸ್ ಇರ್ಬೋದು, ವಿಟಿಲಿಗೋ ಇರ್ಬೋದು, ಇದೆಲ್ಲ ಮೇಜರ್ ಕನ್ಸರ್ನ್ಸು. ಸೊ ಇದೇನಾಗುತ್ತೆ, ಒಂದು ರೂಟೆಡ್ ವಿತ್ ಇದು ಏನೋ ಜೆನೆಟಿಕಲ್ಲು, ಜೊತೆಗೆ ಏನಾಗುತ್ತೆ ಅವರು ಒತ್ತಡದ ಜೀವನ ಅಂದರೆ ಸ್ಟ್ರೆಸ್ಫುಲ್ ಲೈಫ್. ಇದು most of them they will get in middle age. Middle age ಅಂದರೆ ಆಫ್ಟರ್ ಥರ್ಟಿ ಥರ್ಟಿ ಫೈವ್ ಮೇಲೆ ಈ ಥರ ಡಿಸೀಸ್ ವೈಸು ನಾವು ನೋಡ್ತಾ ಬರ್ತೀವಿ. ಬಟ್ ಕಾಮನ್ಲಿ ನಿಮಗೆ ಸ್ಕಿನ್ ಸಿಮ್ಟಮ್ಸು, ಸ್ಕಿನ್ ಇನ್ಫೆಕ್ಷನ್ಸ್ ಈ ಥರ ಎಲ್ಲ ಇದ್ದಂಥದ್ದು ಟೀನೇಜರ್ಸಲ್ಲಿ ನಾವು ಸಾಮಾನ್ಯವಾಗಿ ನೋಡ್ತೀವಿ. ಆ್ಯಂಡ್ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಥವಾ ಒಬೆಸಿಟಿ ರಿಲೇಟೆಡ್ ಇದ್ದರೆ ಅದು ಕಂಟಿನ್ಯೂ ಆಗುತ್ತೆ, ಅಂದರೆ ಟೀನೇಜ್ ವಯಸ್ಸಲ್ಲಿ ಶುರುವಾಗಿ ಅದು ನಿಮಗೆ ಮಧ್ಯಮ ವಯಸ್ಸು ತನಕನೂ ಕೂಡ ಕಂಟಿನ್ಯೂ ಆಗುತ್ತೆ ಅಂತ ಹೇಳಬಹುದು.
ಓಕೆ, ಅಂದರೆ ಇವಾಗ ಹೆಚ್ಚಾಗಿ ಸ್ಕಿನ್ ಡ್ರೈ ಆಗಲಿಕ್ಕೆ ಏನು ಕಾರಣ?
ನೋಡಿ, ನ್ಯಾಚುರಲಿ ದೇಹದ ಒಳಗಡೆಯಿಂದ ಅದಕ್ಕೆ ಕರೆಕ್ಟಾಗಿ ಮಾಯ್ಶ್ಚರ್ ಸಿಗ್ತಿರೋದಿಲ್ಲ, ಅಂದರೆ ತೇವಾಂಶ ಮೇಂಟೈನ್ ಆಗ್ತಿರೋದಿಲ್ಲ ದೇಹದಲ್ಲಿ. ಸೊ ಇದು ಮೇಜರಾಗಿ ಏನಾಗುತ್ತೆ ಅಂದರೆ ಅವರ ಸ್ಕಿನ್ ಫಾರ್ಮ್ ಯಾವ ಥರ ಆಗಿರುತ್ತೆ ಅಂತ ಹೇಳಿಬಿಟ್ಟು, ಇದ್ರ ಜೊತೆಗೆ ನಿಮಗೆ ನ್ಯೂಟ್ರಿಷನಲ್ ಡಿಫಿಷಿಯನ್ಸೀಸ್ ಅಂತ ಕರಿತೀವಿ. ಅಂದರೆ ನಿಮ್ಮ ಚರ್ಮಕ್ಕೆ ವಿಟಮಿನ್ ಇ, ಸಿ ಮತ್ತು ಎ ತುಂಬಾ ಮುಖ್ಯ. ಸೊ ಇವಾಗ ಏನಾಗುತ್ತೆ ಅಂದರೆ ವಿಟಮಿನ್ಸ್ ನಿಮಗೆ ಡಿಫಿಷಿಯನ್ಸಿ ಆಗ್ತಿದೆ ಅಂತ ಹೇಳಿದ್ರೆ ದೇಹದಲ್ಲಿ ಅಥವಾ ನ್ಯೂಟ್ರಿಷನಲ್ ಡೆಫಿಷಿಯನ್ಸೀಸ್ ಇದೆ ಅಂತ ಹೇಳಿದ್ರೆ ಮೇಜರ್ಲಿ ಅನಿಮಿಯಾ ಹೆಂಗ್ ಹೆಣ್ಮಕ್ಳಲ್ಲಿ ನಾವು ನೋಡ್ತೀವಿ ಡ್ಯೂ ಟು ಬ್ಲೀಡಿಂಗ್ ಡಿಸಾರ್ಡರ್ಸ್. ಅಂದರೆ ಮುಟ್ಟೋ ಸಮಯದಲ್ಲಿ ಜಾಸ್ತಿ ಅವರಿಗೆ ಮೆನ್ಸ್ಟ್ರಲ್ ಬ್ಲೀಡಿಂಗ್ ಆದಾಗ ಮಕ್ಕಳಲ್ಲಿ ಅಥವಾ ನಾವು ಕಾಮನ್ ಮಿಡಲ್ ಏಜಲ್ಲಿ ಅನಿಮಿಯಾ ಕಾಮನ್ ಆಗಿ ನೋಡ್ತೀವಿ. ಹಿಮೋಗ್ಲೋಬಿನ್ ತುಂಬಾ ಕಡಿಮೆ ಇರುತ್ತೆ. ಜೊತೆಗೆ ಕ್ಯಾಲ್ಶಿಯಂ ಡಿಫಿಷಿಯನ್ಸೀಸ್ ಇರ್ಬೋದು, ವಿಟಮಿನ್ ಡಿ ತ್ರೀ ಡಿಫಿಷಿಯನ್ಸೀಸ್, ಇದು ಎಲ್ಲನೂ ಕೂಡ ನಿಮಗೆ ಸ್ಕಿನ್ನಿಗೆ ಬೇಕಾಗಿರುವಂತಹ ಅಂಶಗಳು. ಸೊ ಇದೇನಾದರೂ ಡಿಫಿಷಿಯನ್ಸೀಸ್ ಜಾಸ್ತಿ ಆಗ್ತಿದೆ ಅವರ ದೇಹದಲ್ಲಿ ಅಂತ ಹೇಳಿದಾಗ it shows on the skin, ಓಕೆನಾ?
ಹ್ಮ್
ಸೊ ಇಲ್ಲಿ ಏನಾಗುತ್ತೆ, ಇನ್ನು ಕೆಲವ್ರಿಗೆ ಏನಾಗುತ್ತೆ ಅಲರ್ಜಿಕ್ ರಿಯಾಕ್ಷನ್ಸ್ ಅಂತ ಕರಿತೀವಿ. ಅಂದರೆ ಇವಾಗ ಅವರು ಊಟ ಮಾಡೋದ್ರಲ್ಲಿರ್ಬೋದು ಅಥವಾ ಹಚ್ಚಿದ್ರೆ ಯಾವುದ್ರಲ್ಲಾದರೂ ಅಲರ್ಜಿ ರಿಯಾಕ್ಷನ್ ಆಗ್ತಿರುತ್ತೆ ಅವ್ರಿಗೆ. So this we call it as hyper sensitivity reaction ಅಂತ ಅವರ ದೇಹ ಕೊಡ್ತಿರುತ್ತೆ. ಸೊ ಯಾವುದೇ ಅಲರ್ಜಿ, ಇವಾಗ ನಾವು ಊಟದಲ್ಲಿ ಹೇಳ್ಬೋದು, ಕೆಲವ್ರಿಗೆ ಮಶ್ರೂಮ್ಸ್ ಆಗಲ್ಲ, ಫಿಶ್ ಆಗೋದಿಲ್ಲ, ಆ್ಯಂಡ್ ಕೆಲವು peanut nuts, so basically dry fruits ಆಗ್ತಿರೋದಿಲ್ಲ ಅವರಿಗೆ, ಮತ್ತು ಆಯಿಲ್ಸ್ ಆಗ್ತಿರೋದಿಲ್ಲ. ಸೊ ಇದೆಲ್ಲನೂ ಕೂಡ ಏನಂದರೆ ದೇಹ ರಿಜೆಕ್ಟ್ ಮಾಡ್ತಿರುತ್ತೆ. ಸೊ ಅದಕ್ಕೆ ಅವ್ರಿಗೆ ಅಲರ್ಜಿಕ್ ರಿಯಾಕ್ಷನ್ಸ್ ಬರುತ್ತೆ. ಸೊ ಅದನ್ನು ಅವರು ತೊಗೊಂಡಿದ ತಕ್ಷಣ ಅವ್ರಿಗೇನಾಗುತ್ತೆ, ಮೈ ಮೇಲೆ ದದ್ದೆ ಬರುವಂಥದ್ದಿರ್ಬೋದು, ಇನ್ಫೆಕ್ಷನ್ಸ್ ಆಗುವಂಥದ್ದಿರ್ಬೋದು, ಇದೆಲ್ಲ ನಾವು ನೋಡಬಹುದು. ಇದರ ಜೊತೆಗೆ ಹೊರಗಡೆಯಿಂದ ಅಂದರೆ ಕಾಂಟ್ಯಾಕ್ಟ್ ಡರ್ಮಿಟೈಟಿಸ್ ಅಂತ ಕರಿತೀವಿ. ಕಾಂಟ್ಯಾಕ್ಟ್ ಡರ್ಮಿಟೈಟಿಸಲ್ಲಿ ಏನಾಗುತ್ತೆ ಅಂತಂದರೆ ನಿಮಗೆ ಏನಾದರೂ ಹಚ್ಚಿದಾಗ, ಇವಾಗ ನಾವು ಒಂದು ಕಾಮನ್ ಎಕ್ಸಾಂಪಲ್ ತೊಗೋತೀನಿ, ಹಣೆ ಬೊಟ್ಟು ಅಂದರೆ ಇವಾಗ ಸ್ಟಿಕ್ಕರ್ಸ್ ಇಡ್ತಾರೆ.
ಹ್ಮ್ ಸ್ಟಿಕ್ಕರ್ಸ್. ಹ್ಮ್
ಸೊ ಆ ಸ್ಟಿಕ್ಕರ್ಸಲ್ಲಿ ಗ್ಲೂ ಇರುವಂಥದ್ದು ಕೆಲವ್ರಿಗೆ ಆಗೋದಿಲ್ಲ. ಸೊ ಅವರು ಹಣೆ ಮೇಲೆ ನೀವು ನೋಡ್ಬೋದು ಡಾರ್ಕ್ ಬ್ಲ್ಯಾಕ್ ಪ್ಯಾಚ್ ಇರುತ್ತೆ.
ಹ್ಮ್
So this is called as contact dermatitis. ಇನ್ನು ಕೆಲವ್ರಿಗೆ ಏನಾಗುತ್ತೆ, ಚೈನ್ಸ್ ಹಾಕ್ತಿರ್ತಾರೆ, ಆ ಚೈನು ಅವ್ರಿಗೆ ಮೆಟಲ್ ರಿಯಾಕ್ಷನ್ ಆಗ್ತಿರುತ್ತೆ. ಸೊ ಕಪ್ಪಗೆ ತಿರುಗುವಂಥದ್ದು ಇರ್ಬೋದು, ಇಚ್ಚಿಂಗ್ ಇರಿಟೇಷನ್ ಇರ್ಬೋಂಥದ್ದು, ಈ ಥರದ್ದೆಲ್ಲ ನಾವು ನೋಡ್ತೀವಿ ಅಂತ ಹೇಳ್ಬಹುದು. So this is again related to their allergic reaction ಅಂತ ಕೂಡ ನಾವು ಹೇಳ್ಬಹುದು.
ಓಕೆ, ಇವಾಗ ಕಾಂಟ್ಯಾಕ್ಟ್ ಡರ್ಮಟೈಟಿಸ್ ಅಂತ ಹೇಳಿದ್ರಲ್ವಾ, ಸೊ ಇದಕ್ಕೆ ನಾವು ಟ್ರೀಟ್ಮೆಂಟ್ ಹೇಗೆ ತಗೊಳ್ಳೋದು ಅಂತ?
ನೋಡಿ, ಒಂದು ಏನಾಗುತ್ತೆ, ಇಲ್ಲಿ ಅವರಿಗೆ ಇಮ್ಯುನಿಟಿ ಕಡಿಮೆ ಆಗ್ತಿರುತ್ತೆ, ಅಂದರೆ there is lot of immune deficiencies ಇರುತ್ತೆ.
ಹ್ಮ್
ಸೊ ಒಂದು ಏನಂದರೆ ಅವರು ಯಾವುದಕ್ಕೆ ಅಲರ್ಜಿ ಇದ್ದಾರೆ ಅಂತ ಕಂಡುಹಿಡ್ಕೋಬೇಕು ನಾವು ಫಸ್ಟು. ಕಾಂಟ್ಯಾಕ್ಟ್ ಡರ್ಮಿಟೈಟಿಸ್ ಇರ್ಬೋದು ಅಥವಾ ಇಂಟರ್ನಲ್ ಏನೇ ಅಲರ್ಜೀಸ್ ಇದ್ರೂ ಅದು ಸ್ಕಿನ್ ಮೇಲೆ ತೋರಿಸುತ್ತಲ್ಲ ಅದನ್ನು. ಸೊ ಅದನ್ನು ನಾವು ಕರೆಕ್ಟಾಗಿ ಕಂಡುಹಿಡ್ಕೋಬೇಕು ವಿತ್ ಇನ್ವೆಸ್ಟಿಗೇಷನ್ಸ್. ಇದ್ರ ಜೊತೆಗೆ ಏನಂತಂದರೆ ಅದಕ್ಕೆ ಸೂಕ್ತವಾದ ಟ್ರೀಟ್ಮೆಂಟ್ ಕೊಡಿಸ್ತಾ ಬರಬೇಕು. ಆ್ಯಂಡ್ ಫಸ್ಟ್ ಏನಂತಂದರೆ ಕೆಲವು ತಿಂಗಳುಗಳು ಅವರು ಆ ಪದಾರ್ಥಗಳನ್ನ ತಗೋಬಾರ್ದು, because it causes immediate allergy.
Hmm
So ನಾವೇನು ಮಾಡ್ತೀವಿ, ಇಮ್ಯುನಿಟಿ ಬೇಸ್ಡ್ ಟ್ರೀಟ್ಮೆಂಟ್ ಕೊಟ್ಕೊಂಡು ಅವ್ರಿಗೆ ಯಾವುದು ಅಲರ್ಜಿ ಇದೆ ಅದಕ್ಕೆ ನಾವು ಟ್ರೀಟ್ಮೆಂಟ್ ಕೊಡ್ತಾ ಅವ್ರಿಗೆ ಏನಾಗುತ್ತೆ ಅಂದರೆ ಹೋಮಿಯೋಪತಿ ಪದ್ಧತಿನಲ್ಲಿ ವಿತೌಟ್ ಎನಿ ಸೈಡ್ ಎಫೆಕ್ಟ್ಸ್ ನಾವು ಈ ಥರ ಟ್ರೀಟ್ಮೆಂಟ್ ಕೊಟ್ಟಾಗ ಅವ್ರಿಗೇನಾಗುತ್ತೆ, ಈವನ್ ಆಫ್ಟರ್ ಸರ್ಟನ್ ಕೋರ್ಸ್, ನಮ್ಮ ಒಂದು ಕೋರ್ಸ್ ಫಿಕ್ಸ್ ಮಾಡಿರ್ತೀವಿ ಮೆಡಿಸನ್ಸ್ದು, ಅದಾದ ನಂತರ ಈವನ್ ಅದನ್ನು ತೊಗೊಂಡ್ರೂ ಕೂಡ ಅವ್ರಿಗೆ ಅಲರ್ಜಿ ಆಗಬಾರ್ದು.
ಹ್ಮ್
ಆ ಥರದಕ್ಕೆ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಸೊ ಅದು ಹೇಗೆ ಅಂತಂದರೆ ಇಮ್ಯುನಿಟಿ ಬೇಸ್ಡ್ ಟ್ರೀಟ್ಮೆಂಟ್ಸ್ ಇರುತ್ತೆ. So that is why it works wonderfully ಅಂತ ಹೇಳ್ಬೋದು.
ಓಕೆ, ಅಂದರೆ ಇವಾಗ ನಾವು ಸ್ಕಿನ್ ಟ್ರೀಟ್ಮೆಂಟ್ಸ್ ಅಂತ ಹೇಳಿ ಎಷ್ಟೋ ಜನ ಮಾಡಿಸ್ಕೊಳ್ತಿದ್ದಾರೆ ಇವಾಗೆಲ್ಲ. ಸ್ಕಿನ್ ಪೀಲ್ ಆಗಿರ್ಬೋದು ಅಥವಾ ಸ್ಕಿನ್ ಸ್ವಲ್ಪ ಕಲರಿಂಗ್ ಬರಲಿಕ್ಕೆ ಅಥವಾ ಶೈನಿಂಗ್ ಬರಲಿಕ್ಕೆ, ಇದರಿಂದ ಕೂಡ ಎಷ್ಟೋ ಜನ ಮಾಡಿಸ್ಕೊಳ್ಳೋಕೆ ಹೋಗಿ ಅದ್ರಿಗೆ ಅಡ್ಜಸ್ಟ್ ಆಗದೆ ಬೇರೆ ಥರ ಅದು ರಿವರ್ಸ್ ಆಗಿರೋದು, Reactions ಆಗಿರೋದು ಉಂಟು.
Correct. Reactions, yes yes.
ಸೊ ಯಾರು ಆ, ಈ ಥರದ ಒಂದು ಟ್ರೀಟ್ಮೆಂಟ್ ತಗೊಳ್ಬೋದು? ಸೊ ಯಾರಿಗಿದು safe?
See Sudha, this is really a good question actually.
ಹ್ಞೂ
ಇವಾಗ ಏನಾಗ್ಬಿಟ್ಟಿದೆ ಅಂದರೆ ಸಾಕಷ್ಟು ಸ್ಕಿನ್ ಟ್ರೀಟ್ಮೆಂಟ್ಸ್ ಏನಾಗಿದೆ ನಿಮಗೆ ಸಲೂನ್ಸಲ್ಲಿ ಸಿಗ್ತಾ ಇದೆ ಆ್ಯಂಡ್ ಕ್ಲಿನಿಕ್ಸಲ್ಲಿ ಮಾಡಿಸ್ಕೊಳ್ತಾ ಇಲ್ಲ.
ಹ್ಞೂ ಹ್ಞೂ
ಅಂದರೆ ಡ್ಯೂ ಟು ಪ್ರೈಸ್ ಇರ್ಬೋದು ಅಥವಾ ಇದಿರ್ಬೋದು. ಯಾಕೆಂದರೆ ಸಲೂನ್ಸಲ್ಲಿ ಇವಾಗ ಏನಾಗ್ಬಿಟ್ಟಿದೆ ಅಂದರೆ ಮುಂಚೆ ಬರೀ ಫೇಶಿಯಲ್ಸ್ ಆ ಥರದ್ದು ಮಾಡ್ತಿದ್ರು, which which is bleach related ಅಂತ.
ಹ್ಞೂ ಹ್ಞೂ
ಬಟ್ ಇವಾಗ ಏನಾಗ್ಬಿಟ್ಟಿದೆ ಅಂತಂದರೆ ಈವನ್ ಸಲೂನ್ಸಲ್ಲಿ lot of people chemical peels ಮಾಡೋಕ್ಕೆ ಶುರು ಮಾಡ್ಕೊಂಬಿಟ್ಟಿದ್ದಾರೆ, ಲೇಸರ್ ಮಾಡ್ಕೊಳ್ಳೋಕೆ ಶುರು ಮಾಡ್ಕೊಂಬಿಟ್ಟಿದ್ದಾರೆ.
ಹ್ಞೂ
ಆ್ಯಂಡ್ ವಿತೌಟ್ ಡಾಕ್ಟರ್ಸ್ ಅಡ್ವೈಸ್ ಅಥವಾ ಅಲ್ಲಿ ಮೆಡಿಕಲ್ ಪ್ರೊಫೆಷ್ನಲ್ಸ್ ಇರೋದಿಲ್ಲ, ಓಕೆನಾ. ಬಟ್ ಇಲ್ಲಿ ಏನಾಗುತ್ತೆ ಅಂದರೆ ನೀವು ಯಾವುದೇ ಟ್ರೀಟ್ಮೆಂಟ್ ಮೆಡಿಕಲ್ ರಿಲೇಟೆಡ್ ನೀವು ತೊಗೊಳ್ತೀರಾ ಅಂದರೆ ಡೆಫಿನೆಟ್ಲಿ ನೀವು ಡಾಕ್ಟರ್ನ ಭೇಟಿ ಕೊಟ್ಟು ಅಥವಾ ಸ್ಕಿನ್ ಸ್ಪೆಷಲಿಸ್ಟ್ನ ಭೇಟಿ ಕೊಟ್ಟು ಫಸ್ಟು ನಿಮ್ಮ ಸ್ಕಿನ್ ಅನಲೈಸ್ ಮಾಡಿಸ್ಕೋಬೇಕು. ಅಂದರೆ ನಿಮ್ಮದು ಯಾವ ಥರದ ಸ್ಕಿನ್ ಟೈಪು ಮತ್ತು ನಿಮಗೆ ಯಾವ ಟ್ರೀಟ್ಮೆಂಟ್ ಸೂಟಬಲ್ ಇದೆ ಅಂತ ಹೇಳ್ಬಿಟ್ಟು.
ಹ್ಞೂ
ಸೊ ನಮ್ಮ ಕ್ಲಿನಿಕ್ಸಲ್ಲೂ ಕೂಡ ನಾವು ಮಾಡ್ತೀವಿ, ಅಂದರೆ non invasive procedures which is like ನಿಮಗೆ ಸೂಟಬಲ್ ಆಗಿರೋವಂಥದ್ದಷ್ಟೇ ನಾವು ಅಡ್ವೈಸ್ ಮಾಡ್ತೀವಿ.
ಹ್ಞೂ
Unnecessary we will not advise skin procedures, ಓಕೆನಾ.
ಹ್ಞೂ ಹ್ಞೂ
And it is really safe. Safe ಯಾವಾಗ ಅಂತಂದರೆ ನೀವು ಡಾಕ್ಟರ್ಸ್ ಹತ್ರ ಮಾಡಿಸಿದಾಗ ಈ ಥರ ರಿಯಾಕ್ಷನ್ಸ್ ಆಗೋದಿಲ್ಲ, ಓಕೆನಾ.
ಓಕೆ. ಹ್ಞೂ
ಆ್ಯಂಡ್ ನಾವು ಏನಕ್ಕೆ ಸ್ಕಿನ್ ಅನಾಲಿಸಿಸ್ ಮಾಡ್ತೀವಿ ಅಂದರೆ ಯಾವ ಥರದ ಕೆಮಿಕಲ್ ಪೀಲ್ ಅವ್ರಿಗೆ ಹಚ್ಚಿದ್ರೆ ಅದು ರಿಯಾಕ್ಟ್ ಆಗಬಾರ್ದು ಅನ್ನೋದಕ್ಕೆ. ಬಟ್ ಇಲ್ಲಿ ಏನಾಗುತ್ತೆ ಅಂದರೆ ನೀವು ನಾರ್ಮಲ್ ಸಲೂನ್ಸ್ ಅಥವಾ ಬೇರೆ ಸ್ಮಾಲ್ ಸ್ಮಾಲ್ ಇದರಲ್ಲಿ ಹೋಗ್ಬಿಟ್ಟು ಅವರು ಅವ್ರು ಏನಂದರೆ ಓ ನಿಮಗೆ ಬ್ರೈಟನಿಂಗ್ ಟ್ರಿ ಪೀಲ್ ಬೇಕಾ, ನೀವು ಇದನ್ನು ಹಚ್ಕೊಂಬಿಡಿ ಬೆಳ್ಳಗಾಗ್ತೀರಾ.
ಓಕೆ.
ಸೊ ಅವ್ರಿಗೆ ಅದು ಅಲರ್ಜಿಕ್ ಇದ್ದಾರಾ ಇಲ್ವಾ ಏನೂ ಗೊತ್ತಿರೋದಿಲ್ಲ ಅವ್ರಿಗೆ.
ಹ್ಞೂ
ಆ್ಯಂಡ್ ಮೋರ್ ಓವರ್ ಅವ್ರು ಬ್ಲಡ್ ಇನ್ವೆಸ್ಟಿಗೇಷನ್ಸ್ ಮಾಡಿಸಲ್ಲ ಯಾವುದೇ ಪೇಷಂಟ್ಸ್ಗೂ.
ಹ್ಞೂ
ಸೊ ನಾವು ಹೆಂಗೆ ಅಂತಂದರೆ ನಾವು ಥರೋ ಅನಾಲಿಸಿಸ್ ಮಾಡ್ತೀವಿ. Before doing any procedure also we will do the thorough analysis ಅವ್ರಿಗೆ.
ಓಕೆ.
ಸೊ ಇದನ್ನು ಮಾಡಿದಾಗ it is a very safe procedure. ನೀವು ಯಾವುದೇ ಥರ ವೈಟನಿಂಗ್ ಟ್ರೀಟ್ಮೆಂಟ್ ಇರ್ಬೋದು, ಆ್ಯಕ್ನೆ ಟ್ರೀಟ್ಮೆಂಟ್ ಇರ್ಬೋದು ಅಥವಾ ಕೆಮಿಕಲ್ ಪೀಲ್ಸ್, ಲೇಸರ್, ಇದೆಲ್ಲನೂ ಸೇಫ್ ಟ್ರೀಟ್ಮೆಂಟ್ ಅಂತಲೇ ನಾನು ಹೇಳ್ತೀನಿ. But it has to be done from doctors ಅಂತ, not from non medical professionals.
ಹ್ಞೂ ಹ್ಞೂ Okay
ಯಾಕೆಂದರೆ ಆ ಥರ ಮಾಡಿಸ್ದಾಗ್ಲೇ ನಿಮಗೆ ರಿಯಾಕ್ಷನ್ಸ್ ಆಗೋದು ಮತ್ತು ನಿಮ್ಮ ಸ್ಕಿನ್ ಡ್ಯಾಮೇಜು ಕೂಡ ಅದಕ್ಕೇ ಆಗೋದು ಅಂತ ಹೇಳ್ಬೋದು.
ಓಕೆ ಡಾಕ್ಟರ್, ಮತ್ತಷ್ಟು ಮಾತಾಡೋಣ. ಒಂದು ಬ್ರೇಕ್ ತೊಗೊಂಡು ವಾಪಸ್ ಬರೋಣ. ವೀಕ್ಷಕರೇ, ಹೆಲ್ತ್ ಕೇರ್ ನೇರ ಪ್ರಸಾರ ಕಾರ್ಯಕ್ರಮ ಮುಂದುವರಿಯುತ್ತೆ ಸ್ಮಾಲ್ ಬ್ರೇಕ್ ಆದ್ಮೇಲೆ.
ಹೇಗಿದೆ ಈ ಮ್ಯಾಜಿಕ್? ಈ ಮ್ಯಾಜಿಕ್ ನಿಮ್ಮ ಲಲಿತಾ ಜ್ಯುವೆಲರಿಲಿ ಮಾತ್ರ. ಹಳೆ ಆಭರಣಗಳನ್ನು ಕೊಟ್ಟು ಫೈವ್ ಟು ಲೆವೆನ್ ಮಂತ್ಸ್ ನಲ್ಲಿ ಅದೇ ವೇಟ್ಗೆ ಹೊಸ ಆಭರಣಗಳನ್ನು ತಗೊಳ್ಳಿ. ಎಕ್ಸ್ಟ್ರಾವಾಗಿ ಒಂದು ರೂಪಾಯಿ ಕೊಡಬೇಡಿ. Magic old gold exchange.
ಹಾಲೊಂದು ಸಂಪೂರ್ಣ ಆಹಾರ, ಉತ್ತಮ ಆರೋಗ್ಯ ಅವಶ್ಯ.
ಹ್ಮ್ ಹ್ಮ್
ನಂದಿನಿ ಮೊಸರು ಪನ್ನೀರು, ನಂದಿನಿ ಸಿಹಿ ತಿನ್ನಿಸೋ ಸಂಭ್ರಮ. ಚೀಸ್ ನಂದಿನಿ, ಐಸ್ ಕ್ರೀಮ್ ನಂದಿನಿ, ಎಲ್ಲವೂ ನಂದಿನಿ ನಂದಿನಿ.
ಸೌತ್ ಬ್ಯಾಂಗ್ಳೂರ್ ಕನಕಪುರ ರೋಡಲ್ಲಿ ಪ್ಯಾಲೇಸ್ ಬಂದಿದೆ, ನೋಡಿದ್ದೀರಾ?
ಪ್ಯಾಲೇಸ್ ಇಲ್ವಲ್ಲ.
ವಜ್ರ, ವೈಡೂರ್ಯ, ಮುತ್ತು, ರತ್ನ, ಚಿನ್ನ, ಬೆಳ್ಳಿ ಎಲ್ಲಾನು ಸಿಗುತ್ತೆ ಗೊತ್ತಾ?
ಸೌತ್ ಬ್ಯಾಂಗ್ಳೂರಿನ ಕನಕಪುರ ರಸ್ತೆಯಲ್ಲಿ ನಿಮ್ಮ ನೆಚ್ಚಿನ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ತನ್ನ ಎಂಟನೇ ಸ್ಟೋರ್ ಶುಭಾರಂಭಗೊಳ್ಳಲಿದೆ. ತಪ್ಪದೇ ಬರ್ತೀರಲ್ಲ?
Welcome back. ನೀವು ನೋಡ್ತಾ ಇದ್ದೀರಾ ಹೆಲ್ತ್ ಕೇರ್ ನೇರ ಪ್ರಸಾರ ಕಾರ್ಯಕ್ರಮ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಚರ್ಮದ ಸಮಸ್ಯೆಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ.
ಈ ಕಡೆಯಿಂದ ಒನ್ ಸೀನ್.
ಈ ಸ್ಕಿನ್ ಕೇರ್, ಸ್ಕಿನ್ ಪ್ರಾಬ್ಲಮ್ಸ್ ಸಿಕ್ಕಾಪಟ್ಟೆ ಇದ್ದೇ ಇರುತ್ತೆ. ಸೊ ಹಾಗಾಗಿ ಇಷ್ಟೊತ್ತು ಸ್ಕಿನ್ ಪ್ರಾಬ್ಲಮ್ಸ್ಗಳು ಹೇಗೆ ಬರುತ್ತೆ ಮತ್ತು ಸ್ಕಿನ್ ಟ್ರೀಟ್ಮೆಂಟ್ ಮಾಡಿಸ್ಕೊಳ್ಳುವಾಗ ಹೇಗೇನೆಲ್ಲ ಟೆಸ್ಟ್ ಮಾಡಿಸ್ಕೊಳ್ಬೇಕು, ಎಲ್ಲಿ ಸ್ಕಿಟ್ಮೆಂಟ್ ತಗೊ ಸ್ಕಿನ್ ಟ್ರೀಟ್ಮೆಂಟ್ ತೊಗೊಳ್ಬೇಕು ಅನ್ನೋದನ್ನು ಮಾತಾಡಿದ್ವಿ. ಇನ್ನು ಸ್ಕಿನ್ ಕೇರ್ ಹೇಗೆ ಮಾಡೋದು ಇದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಆ್ಯಂಡ್ ನಿಮ್ಗೆ ಏನಾದರೂ ಸ್ಕಿನ್ ಪ್ರಾಬ್ಲಮ್ಸ್ ಬಗ್ಗೆ ಪ್ರಶ್ನೆಗಳಿದ್ರೆ ಕಾರ್ಯಕ್ರಮಕ್ಕೆ ನೇರವಾಗಿ ಕರೆ ಮಾಡಿ ಡಾಕ್ಟರ್ ಜೊತೆ ಮಾತಾಡ್ಬೋದು. ಎಸ್ ಡಾಕ್ಟರ್, ಈಗ ಸ್ಕಿನ್ ಪ್ರಾಬ್ಲಮ್ಸ್ ಬಗ್ಗೆ ಹೇಳಿದ್ರಿ. ಸ್ಕಿನ್ ಪ್ರಾಬ್ಲಮ್ಗಳು ಬರೋಕ್ಕಿಂತ ಮುಂಚೆ ನಾವು ಸ್ಕಿನ್ ಕೇರ್ ಮಾಡೋದಕ್ಕೆ ಕರ ಶುರು ಮಾಡಿದ್ರೆ ಬಹುಶಃ ಎಷ್ಟೋ ಸ್ಕಿನ್ ಪ್ರಾಬ್ಲಮ್ಸ್ ನಮಗೆ ಬರಲ್ಲ. ಸೊ ಹೆಂಗೆ ಸ್ಕಿನ್ ಕೇರ್ ಮಾಡೋದು? ಈಗ ಎಲ್ರಿಗೂ ಒಂದೇ ಥರ ಸ್ಕಿನ್ ಇರಲ್ಲ, ಡ್ರೈ ಸ್ಕಿನ್, ಕೆಲವ್ರಿಗೆ ಸ್ಕಿನ್ ತೆಳು ಇರುತ್ತೆ, ಕೆಲವ್ರಿಗೆ ಸ್ಕಿನ್ ದಪ್ಪ ಇರುತ್ತೆ.
ಕರೆಕ್ಟು ಕರೆಕ್ಟ್.
ಸೊ ಹೆಂಗೆ ನಾವು ಸ್ಕಿನ್ ಕೇರ್ ಮಾಡ್ಕೊಳ್ಳೋದು?
ನೋಡಿ, ಬೇಸಿಕ್ ಸ್ಕಿನ್ ಕೇರ್ ನಾವು ಹೇಳಿದಾಗ ನಾವು ಇಂಟರ್ನಲಿ ಮತ್ತು ಎಕ್ಸ್ಟರ್ನಲಿ ಎರಡೂ ಹೇಳ್ತೀವಿ. ಅಂದರೆ ನೀವು ಫಸ್ಟು ನ್ಯೂಟ್ರಿಷನಲ್ ಬ್ಯಾಲೆನ್ಸ್ ಇರಬೇಕು, ಮತ್ತು ಹೈಡ್ರೇಟ್ ಚೆನ್ನಾಗಿ ಮಾಡ್ಕೋಬೇಕು. ಅಂದರೆ ನೀರು ಚೆನ್ನಾಗಿ ಕುಡಿಬೇಕು. ನೀರಂದರೆ ಬರೀ ನೀರು ತೊಗೊಳ್ಳೋದು ಅಂತಲ್ಲ, ಇದು ಜ್ಯೂಸಸ್ ಇರ್ಬೋದು, ಮಜ್ಜಿಗೆ ಇರ್ಬೋದು, ಅಥವಾ ನಿಮ್ಮ ದೇಹನ ಚೆನ್ನಾಗಿ ಹೈಡ್ರೇಟ್ ಮಾಡ್ಕೊಂಡು ಇಟ್ಕೋಬೇಕು. ಮತ್ತು ಆದಷ್ಟು ಈಸಿಲಿ ಡೈಜೆಸ್ಟಬಲ್ ಫುಡ್ ಅಂತ ಹೇಳ್ತೀವಿ. ಅಂದರೆ ಇವಾಗ ತುಂಬ ನಾನ್ ವೆಜ್ ಈಟರ್ಸ್ ಅಥವಾ ತುಂಬ ಹೆವಿ ಫುಡ್ ತೊಗೊಳ್ತಿರ್ತಾರಲ್ಲ, ಅವರು ಆಲ್ಮೋಸ್ಟ್ ಡೈಲಿ ನಾನ್ ವೆಜ್ ತೊಗೊಳ್ಳೋದು, ಆ ಥರ ಇದ್ದಾಗ ಏನಾಗುತ್ತೆ, ಸ್ಕಿನ್ನಲ್ಲಿ ನಿಮಗೆ ಸಾಕಷ್ಟು ಚೇಂಜಸ್ ನಾವು ನೋಡ್ತೀವಿ. ಅಂದರೆ ವೈಟ್ ಹೆಡ್ ಜಾಸ್ತಿ ಫಾರ್ಮ್ ಆಗುತ್ತೆ. ಅಂದರೆ ಬರೀ ಫೇಸಲ್ಲಿ ನಿಮಗೆ ಆ್ಯಕ್ನೆ ಅಥವಾ ವೈಟ್ ಹೆಡ್ಸ್ ಅಲ್ಲ, ಈವನ್ ಬ್ಯಾಕ್ ಆ್ಯಕ್ನೆ ಬರುತ್ತೆ, ಸೈಡ್ಸಲ್ಲಿ ಆರ್ಮ್ಸಲ್ಲಿ ಬರುತ್ತೆ. ಅದೇ ಎಕ್ಸೆಸಿವ್ ಅದು ನಿಮಗೆ ಫ್ಯಾಟ್ ಎಕ್ಸ್ಕ್ರೀಟ್ ಆಗ್ತಿರುತ್ತೆ ದೇಹದಿಂದ, because cholesterol levels high ಆಗಿಬಿಡುತ್ತೆ ಆ ಟೈಮಲ್ಲಿ.
ಹ್ಮ್ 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 hmm
ಸೊ ಅದಕ್ಕೋಸ್ಕರ ನಿಮ್ಮ ಡಯಟ್ ನೀಟಾಗಿರಬೇಕು, ಅಂದರೆ ಬ್ಯಾಲೆನ್ಸ್ ಡಯಟ್ ಅಂತ ಹೇಳ್ತೀವಿ. I am not telling ಅಂದರೆ ನಾನ್ ವೆಜ್ ತಿನ್ನಬೇಡಿ ಅಂತ ಹೇಳ್ತೀರಾ, ಬಟ್ ಅದೇನಾಗುತ್ತೆ ನಿಮಗೆ ಬ್ಯಾಲೆನ್ಸ್ ಆಗಿ ತೊಗೋಬೇಕು ನಾನ್ ವೆಜ್ ತೊಗೊಂಡ್ರು ಕೂಡ. ಯಾಕೆಂದರೆ ನೀವು ನಾನ್ ವೆಜ್ ಸೇವನೆ ಮಾಡಿದಾಗ ನಿಮಗೆ ಅದು ದೇಹದಲ್ಲಿ ಮೆಟಬಾಲಿಸಮ್ ಆಗಿ ಅದು ಹೊರಗಡೆ ಹೋಗಬೇಕು ಅಂದರೆ ನಿಮಗೆ ಸೆವೆಂಟಿ ಟೂ ಅವರ್ಸ್ ತೊಗೊಳುತ್ತೆ, ಅಂದರೆ ಒಂದು ಸತಿ ನೀವು ನಾನ್ ವೆಜ್ ತೊಗೊಂಡ್ರೆ.
ಹ್ಮ್
ಸೊ ಲೈಟ್ ನಾನ್ ವೆಜ್ ಅಂದರೆ ಇವಾಗ ನಿಮಗೆ ಸೀ ಫುಡ್ ಅದೆಲ್ಲನೂ ಬೇಗ ಮೆಟಬಾಲಿಸಮ್ ಆಗುತ್ತೆ. ಬಟ್ ಮಟನ್ ಅಥವಾ ರೆಡ್ ಮೀಟ್ ಅಂತ ನಾವೇನು ಕರಿತೀವಿ, ಇದೆಲ್ಲನೂ ಕೂಡ ನಿಮಗೆ ಸೆವೆಂಟಿ ಟೂ ಅವರ್ಸ್ ಬೇಕೇ ಬೇಕು ಮೆಟಬಾಲಿಸಮ್ ಆಗಿ ಹೊರಗಡೆ ಹೋಗೋದಕ್ಕೆ. ಅದಕ್ಕೆ ಅಟ್ಲೀಸ್ಟ್ ಮಿನಿಮಮ್ ನೀವು ಟೂ ಡೇಸ್ ಒನ್ಸ್ ಅಥವಾ ತ್ರೀ ಡೇಸ್ ಒನ್ಸ್ ಹತ್ರ ಗ್ಯಾಪ್ ಕೊಡಬೇಕು ನಾನ್ ವೆಜ್ ತೊಗೊಂಡಾಗ. ಸೊ ಇದು ನೀವು ಆದಷ್ಟು ಹಣ್ಣು ತರಕಾರಿಗಳ ಮೇಲೆ ಜಾಸ್ತಿ ಇದು ಮಾಡಿಕೊಂಡು ಖಾರ ಸ್ಪೈಸಿ ಆಯಿಲಿ ಫುಡ್ ಕಡಿಮೆ ಮಾಡ್ತು ಅಂದರೆ ಒಳಗಡೆಯಿಂದ ನಿಮಗೆ ಸ್ಕಿನ್ ಚೆನ್ನಾಗಿ ಮೇಂಟೈನ್ ಮಾಡ್ಬೋದು with the hydration.
hmm Okay.
And when it comes to externally, ಅಂದರೆ ನೀವು ಫೇಸ್ ಅಥವಾ ಸ್ಕಿನ್ ಮೇಂಟೈನ್ ಮಾಡಬೇಕು ಅಂದರೆ ಇವಾಗ ಅಂದರೆ ಸಾಕಷ್ಟು ಲೈಟ್ ಮೇಕಪ್ಸ್ ಇರ್ಬೋದು, ಅಥವಾ ನೀವು ಹೊರಗಡೆ ಹೋಗುವಾಗ ಕೆಲವು ಮಾಯ್ಶ್ಚರೈಸರ್, ಸನ್ಸ್ಕ್ರೀನ್ ಲೋಷನ್ ಇದು ಏನೇ ಹಚ್ತಿದ್ರು ಅಂದರೆ ಸ್ಕಿನ್ಗೆ ನೀವು ಅಪ್ಲೈ ಮಾಡಿದಾಗ ಕ್ಲೆನ್ಸಿಂಗ್ is very important ಅಂತ ಹೇಳ್ತೀವಿ. ಅಂದರೆ ನೀವು ಮನೆಗೆ ವಾಪಸ್ ಬಂದ ಮೇಲೆ ನೀವು ಈವ್ನಿಂಗು ವಿತೌಟ್ ಮಿಸ್ ನೀವು ಕ್ಲೆನ್ಸ್ ಮಾಡಲೇಬೇಕು. ವೆದರ್ it is makeup ಹಚ್ಚಿರ್ತೀರಾ ಅಥವಾ ಹಚ್ಚಿಲ್ಲ, ನೀವು ಕ್ಲೆನ್ಸಿಂಗ್ ಬೇಕೇ ಬೇಕು. ಸೊ ಕ್ಲೆನ್ಸಿಂಗ್ ಮಾಡಿದ ನಂತರ ಕೆಲವರು they do toning, ಯಾಕೆಂದರೆ ಸೆನ್ಸಿಟಿವ್ ಸ್ಕಿನ್ಗೆ ಟೋನಿಂಗ್ ಬೇಕಾಗುತ್ತೆ. ಸೊ ಟೋನಿಂಗ್ ಅಂತಂದರೆ ನಿಮಗೆ ಕಾಮನ್ ಆಗಿ ಸಿಗುವಂಥದ್ದು ರೋಸ್ ವಾಟರ್ ಇರ್ಬೋದು, ಅಲೋವೆರಾ ಜೆಲ್ ಇರ್ಬೋದು, ಸ್ಪ್ರೇಸ್ ಇರ್ಬೋದು, ಇದನ್ನು ಯೂಸ್ ಮಾಡ್ಬೋದು ಆ್ಯಸ್ ಎ ಟೋನರ್. ಬಟ್ ಇದ್ರ ಜೊತೆಗೆ ನೀವು ಮಾಯ್ಶ್ಚರೈಸಿಂಗ್ is very important. ಅಂದರೆ ಸ್ಕಿನ್ ಇವಾಗ ನೀವು ಕೇಳಿದ್ರಿ ಎಕ್ಸೆಸಿವ್ ಡ್ರೈನೆಸ್ ಅಂತ.
ಹ್ಮ್
ಸೊ ಡ್ರೈನೆಸ್ ಯಾಕಾಗುತ್ತೆ ಅಂದರೆ ಸ್ಕಿನ್ನಲ್ಲಿ ಮಾಯ್ಶ್ಚರ್ ಕಂಟೆಂಟ್ ಇಲ್ಲ ಅಂತ ಹೇಳಿಬಿಟ್ಟು. So moisturiser is very important, it is very basic. ಅಂದರೆ ಇವಾಗ ಎಷ್ಟೊಂದು ಜನ ಅದು ಗೊತ್ತಿರೋದಿಲ್ಲ ಮಾಯ್ಶ್ಚರೈಸರ್ ಹಚ್ಚಬೇಕು ಅಂತ ಹೇಳ್ಬಿಟ್ಟು. ಜಸ್ಟ್ ಫೇಸ್ ವಾಶ್ ಮಾಡ್ಕೋತಾರೆ ಆ್ಯಂಡ್ ಮಾಯ್ಶ್ಚರೈಸರ್ ಇಲ್ಲ, ಸನ್ಸ್ಕ್ರೀನ್ ಲೋಷನ್ ಹಚ್ಚಿದ್ರೆ ಹಚ್ಚಿದ್ರು, ಇಲ್ಲಾಂದರೆ ಇಲ್ಲ, ಆ ಥರ ಆಗ್ಬಿಟ್ಟಿದೆ. So moisturiser is very important. Morning ಮತ್ತು ನೈಟ್ ನೀವು ಹಚ್ಚಲೇಬೇಕು, ಯಾಕೆಂದರೆ ನಿಮ್ಮ ಚರ್ಮಕ್ಕೆ ತೇವಾಂಶ ಬೇಕೇ ಬೇಕಾಗುತ್ತೆ, ಆ ಡ್ರೈನೆಸ್ ನಿಮಗೆ ಕಡಿಮೆ ಆಗೋದಕ್ಕೆ.
ಓಕೆ.
ಇದ್ರ ಜೊತೆಗೆ ನಿಮಗೆ ಸನ್ಸ್ಕ್ರೀನ್ ಅಂತ ಹೇಳ್ತೀವಿ. ಅಂದರೆ ಇಂಡಿಯನ್ ಸ್ಕಿನ್ ಟೈಪ್ಗೆ ನಿಮಗೆ ಥರ್ಟಿ ಎಸ್ ಪಿ ಎಫ್ ಬೇಕಾಗುತ್ತೆ.
ಹ್ಮ್
ಸೊ ಅದನ್ನು ನೀವು ಅಪ್ಲೈ ಮಾಡಲೇಬೇಕು ಟು ಪ್ರೊಟೆಕ್ಟ್ your skin ಅಂತ ಹೇಳ್ಬಹುದು.
ಓಕೆ, ಒಬ್ರು ಕಾಲರ್ ಇದ್ದಾರೆ, ಮಾತಾಡ್ಸೋಣ. ಬಿಂದು ಅಂತ ಹೇಳಿ ಕಾಲ್ ಮಾಡಿದ್ದಾರೆ. ನಮಸ್ತೆ ಬಿಂದು ಅವರೇ.
ಹಲೋ, ನಮಸ್ತೆ ಮ್ಯಾಮ್, ಬಿಂದು ಅಂತ ಬೆಂಗಳೂರಿಂದ.
ನಮಸ್ತೆ, ಹೇಳಿ ಮಾ. ಓಕೆ, ಹೇಳಿ. ಸ್ಕಿನ್ ಪ್ರಾಬ್ಲಮ್ ಬಗ್ಗೆ ಮಾತಾಡ್ತಾ ಇದೀವಿ, ಏನಾದರೂ ಕ್ವಶನ್ ಇದೆಯಾ?
ಸಾರಿ, ಕೇಳಿಸಿಲ್ಲ ಮ್ಯಾಮ್.
ಸ್ಕಿನ್ ಪ್ರಾಬ್ಲಮ್ ಬಗ್ಗೆ ಮಾತಾಡ್ತಾ ಇದೀವಿ, ಏನಾದರೂ ನಿಮಗೆ ಸ್ಕಿನ್ ಇಶ್ಯೂಸ್ ಇದ್ರೆ ನೀವು ಮಾತಾಡ್ಬೋದು, ಡಾಕ್ಟರ್ ಇದ್ದಾರೆ.
ಓಕೆ ಮ್ಯಾಮ್, ಇದು ನಂದು ಫೋರ್ ಇಯರ್ಸಿಂದ ಪಿಂಪಲ್ಸ್ ಜಾಸ್ತಿ ಆಗಿಬಿಟ್ಟಿದೆ ಮ್ಯಾಮ್. ಅದಕ್ಕೆ ನಾನು ಟ್ರೀಟ್ಮೆಂಟ್ ಎಲ್ಲೂ ಇನ್ನೂ ತಗೊಂಡು ಇಲ್ಲ.
ಓಕೆ,
ಸೊ ಏನಾದರೂ ಟ್ರೀಟ್ಮೆಂಟ್ ಹೇಳ್ತೀರಾ ಅಂತ.
ಫೋರ್ ಇಯರ್ಸಿಂದ ಇದೆ ಅಂತ ಹೇಳ್ತಾ ಇದ್ದೀರಮ್ಮ.
ಹಾಂ,
ನೀವೇನಾದರೂ ಬ್ಲಡ್ ಟೆಸ್ಟ್ ಏನಾದರೂ ಮಾಡಿಸಿದಾರಾ? ಅಂದರೆ ಅಂದರೆ ತುಂಬ ಲಾಂಗ್ ಟರ್ಮ್ ಇದು ಆ್ಯಕ್ನೆ ಆ್ಯಕ್ಚುಲಿ. ಸೊ
ಬ್ಲಡ್ ಟೆಸ್ಟ್ ಮಾಡಿಸಿದ್ವಿ ಮ್ಯಾಮ್, ಬಟ್ ಏನೂ ಅದರಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದರು.
ಹ್ಞೂ ಏನಾದರೂ ಓಕೆ. ಸೊ ನಿಮಗೆ ಯಾವ ಜಾಗದಲ್ಲಿ ಜಾಸ್ತಿ ಆ್ಯಕ್ನೆ ಇದೆ? ಮನೆ ಕೆನ್ನೆಯಲ್ಲಿದೆಯಾ, ಹಣೆ ಮೇಲಿದೆಯಾ?
ಕೆನ್ನೆಯಲ್ಲಿದೆ ಮ್ಯಾಮ್, ಕೆನ್ನೆ ಆ್ಯಂಡ್ ಹಣೆಯಲ್ಲೂ ಕೂಡ ಇದೆ.
ಹ್ಞೂ ಹ್ಞೂ ನಿಮಗೆ ಇದು ಡ್ಯಾಂಡ್ರಫ್ ಪ್ರಾಬ್ಲಮ್ ಏನಾದರೂ ಇದೆಯಾ ಅಮ್ಮ?
ಹಾಂ, ಡ್ಯಾಂಡ್ರಫ್ ಪ್ರಾಬ್ಲಮ್ ಇದೆ ಮ್ಯಾಮ್, ಏರ್ ಫಾಲ್ ಜಾಸ್ತಿ ಆಗುತ್ತೆ.
ಹ್ಞೂ ಕರೆಕ್ಟು.
ನೋಡಿ,
ಒಂದು ಫೈವ್ ಇಯರ್ಸ್ ಆಯಿತು, ಹೇರು ಕೂಡ ಗ್ರೋತ್ ಆಗ್ತಿಲ್ಲ ನನಗೆ.
ಓಕೆ ಓಕೆ ನೋಡಿಮ್ಮ, ಏನಾಗುತ್ತೆ ಅಂದರೆ ಡ್ಯಾಂಡ್ರಫ್ ಜಾಸ್ತಿ ಇದ್ದಾಗ, ಅಂದರೆ ಡ್ರೈ ಇರುತ್ತೆ ನಿಮ್ಮ ಸ್ಕ್ಯಾಲ್ಪ್, ಅದಕ್ಕೋಸ್ಕರ ಈವನ್ ಡ್ಯಾಂಡ್ರಫ್ ಇದ್ದವ್ರಿಗೆ ಮುಖದ ಮೇಲೆ ಪದೇ ಪದೇ ಅದು ಡ್ಯಾಂಡ್ರಫ್ದು ಫಾಲಿಕಲ್ಸ್ ಇದು ಇದು ಬಿದ್ದಾಗ, ಪೌಡರ್ ಬಿದ್ದಾಗ ಕೂಡ ಇನ್ಫೆಕ್ಷನ್ ಆಗುತ್ತೆ, ಸ್ಕಿನ್ ಇನ್ಫೆಕ್ಷನ್.
ಓಕೆ. ಹ್ಞೂ.
ನಿಮಗೆ ಏನು ಮಾಡಬೇಕಂದ್ರೆ ಕಾಂಬಿನೇಷನ್ ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ.
ಓಕೆ.
ಅಂದರೆ ಸ್ಕಿನ್ ಅಂದರೆ ಪಿಂಪಲ್ ನಿಮ್ಗೆ ಏನಾಗ್ತಿದೆ ಅದಕ್ಕೂ ಟ್ರೀಟ್ಮೆಂಟ್ ಕೊಡಬೇಕು, ಮತ್ತು ಮೇನ್ಲಿ ನಿಮಗೆ ಡ್ಯಾಂಡ್ರಫ್ಗೂ ಕೂಡ ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ ಅಮ್ಮ.
ಓಕೆ, ಹಾಂ.
ಅಂದರೆ ನೀವು ಮನೆಯಲ್ಲೇ ನೋಡಿ, ಇವಾಗ ನಾಲ್ಕು ವರ್ಷದಿಂದ ಇದೆ, ಇವಾಗ ನಿಮಗೆ ಆ್ಯಕ್ನೆ ಬಂದು ಒಂದು ಮೂರು ತಿಂಗಳು ಆರು ತಿಂಗಳು ಆಯಿತು ಅಂದರೆ ನಾನು ಇವಾಗ ಹೇಳೋ ಟಿಪ್ಸಲ್ಲಿ ನಿಮಗೆ ಹೊಟ್ಟೋಗ್ಬಿಡ್ ಹೊಟ್ಟೋಗ್ಬಿಡತ್ತೆ. ಬಟ್ ನಿಮಗೆ ನಾಲ್ಕು ವರ್ಷ ಐದು ವರ್ಷದಿಂದ ಡ್ಯಾಂಡ್ರಫ್ ಇದೆ ಅಂತಂದರೆ ಇದಕ್ಕೆ ಟ್ರೀಟ್ಮೆಂಟ್ ಅವಶ್ಯಕತೆ ಇದೆ.
ಹೌದು.
ಯಾಕೆ ಅಂತಂದರೆ ಇದು ನೀವು ಮನೆಯಲ್ಲೇ ಕ್ಲೆನ್ಸಿಂಗ್ ಮಾಡ್ಬೋದು ಅಥವಾ ಆ್ಯಕ್ನೆ ರಿಲೇಟೆಡ್ ಏನೇ ಪ್ರಾಡಕ್ಟ್ಸ್ ಯೂಸ್ ಮಾಡಿದ್ರು ಕೂಡ ನಿಮಗೆ ಟೆಂಪರ್ವರಿ ರಿಲೀಫ್ ಅಂತೂ ಸಿಗುತ್ತೆ, ಇಲ್ಲ ಅಂತ ಹೇಳ್ತಾ ಇಲ್ಲ.
ಹಾಂ.
ಬಟ್ ಏನಂದರೆ ಆದಷ್ಟು ನೀವು ಫ್ಯಾಟ್ ಫುಡ್ ಕಂಟೆಂಟ್ನ ಕಡಿಮೆ ಮಾಡ್ಕೊಳ್ಳಿ, ಮತ್ತು ನೀರು ನೀರಂಶ ಜಾಸ್ತಿ ತೊಗೊಳ್ಳಿ, ಹಣ್ಣು ತರಕಾರಿಗಳು ಸ್ವಲ್ಪ ಜಾಸ್ತಿ ತೊಗೊಳ್ಳಿ ಮಾ, ಓಕೆನಾ?
ಓಕೆ. ಹಾಂ.
ಆ್ಯಂಡ್ ಡೈರಿ ಪ್ರಾಡಕ್ಟ್ಸು especially ಈ ಡೈರಿ ಪ್ರಾಡಕ್ಟ್ಸ್ನ ಸ್ವಲ್ಪ ಕಡಿಮೆ ಮಾಡಿ, ಯಾಕೆಂದರೆ ನಿಮ್ಗೆ ಆಲ್ರೆಡಿ ಆ್ಯಕ್ನೆ ಇರೋದ್ರಿಂದ ಡೈರಿ ಪ್ರಾಡಕ್ಟ್ಸ್ ತೊಗೊಂಡಾಗ ಅದು ರಿಪಿಟೇಟಿವ್ಲಿ ಬರುತ್ತೆ ಅದು.
ಹಾಂ, ಓಕ್ ಓಕ್ ಹಾಂ. ಹ್ಞೂ.
ಸೊ ಇದನ್ನು ನೀವು ಫಾಲೋ ಮಾಡಿ.
ಓಕೆ.
ಮತ್ತು ನಿಮಗೆ ಟ್ರೀಟ್ಮೆಂಟ್ ಬೇಕು ಅಂತಂದರೆ ಡೆಫಿನೆಟ್ಲಿ ನೀವು ಈ ಸ್ಟೇಜಲ್ಲಿ ನಿಮಗೆ ಇಂಟರ್ನಲಿ ಅವಶ್ಯಕತೆ ಇದೆ ಮೆಡಿಕೇಷನ್ಸು ಪರ್ಮನೆಂಟ್ ಕ್ಯೂರ್ಗೆ. ಸೊ ನೀವು ಅದಕ್ಕೆ ಬಂದು ಭೇಟಿ ನೀಡಿದ್ರೆ ಡೆಫಿನೆಟ್ಲಿ ನಾವು ಟ್ರೀಟ್ಮೆಂಟ್ ಕೊಡ್ಬೋದು. ಬಟ್ ಡಯಟ್ ಸ್ವಲ್ಪ ಫಾಲೋ ಮಾಡಿದ್ರೆ ಅಟ್ಲೀಸ್ಟ್ ಕಂಟ್ರೋಲ್ ಆಗುತ್ತೆ, ನೆಕ್ಸ್ಟ್ ಬರುವಂತಹ ಆ್ಯಕ್ನೆಗಳು ಕಂಟ್ರೋಲ್ ಮಾಡ್ಬೋದು ನೀವು.
ಓಕೆ, thank you ಮಾ ಕಾಲ್ ಮಾಡಿದ್ದಕ್ಕಾಗಿ. ಎಸ್ ಮ್ಯಾಮ್, ಇನ್ನು ಕೊನೆಯದಾಗಿ ಸೊ ಸ್ಕಿನ್ ಟ್ರೀಟ್ಮೆಂಟ್ ಅಂತ ಬಂದಾಗ ಸೊ ಯಾವ ಒಂದು ಏಜ್ನಲ್ಲಿ ನಾವು ಟ್ರೀಟ್ಮೆಂಟ್ ತಗೊಳ್ಳೋದು ಬೆಸ್ಟ್ ಅಂತ ಹೇಳ್ತೀರಾ? ಇನ್ ಇನ್ ಪಿಂಪಲ್ ಟ್ರೀಟ್ಮೆಂಟ್ ಆಗಿರ್ಬೋದು ಅಥವಾ ಸ್ಕಿನ್ ಚೆನ್ನಾಗಾಗಬೇಕು ಅನ್ನೋ ವಿಚಾರಕ್ಕಾಗಿರ್ಬೋದು.
ನೋಡಿ, ಸ್ಕಿನ್ ಟ್ರೀಟ್ಮೆಂಟ್ಗೆ ಏಜ್ ಬ್ಯಾರಿಯರ್ ಇಲ್ಲ.
ಓಕೆ.
ಅಂದರೆ ಇವಾಗ ಡಿಸೀಸ್ ಬೇಸ್ಡ್ ನಾನು ಹೇಳ್ತಾ ಇರೋದು, ಅಂದರೆ ಇವಾಗ ಆ್ಯಕ್ನೆ ಇರ್ಬೋದು ಅಥವಾ ಸೋರಿಯಾಸಿಸ್, ವಿಟಿಲಿಗೋ, ಡ್ರೈ ಎಕ್ಸಿಮಾ ಅಥವಾ ಯಾವುದೇ ಥರ ಚರ್ಮದ ಕಾಯಿಲೆ ರಿಲೇಟೆಡ್ ಅಂತಂದರೆ ನಿಮಗೆ ಏಜ್ ಬ್ಯಾರಿಯರ್ ಇರೋದಿಲ್ಲ.
ಹ್ಞೂ ಹ್ಞೂ
ಬಟ್ ನಿಮಗೆ ಆ್ಯಸ್ ಅ ಸ್ಕಿನ್ ಗ್ಲೋಯಿಂಗ್ ಆಗಿ ಇಟ್ಕೋಬೇಕು ಅಥವಾ ನಿಮಗೆ ಹೈಪರ್ ಪಿಗ್ಮೆಂಟೇಷನ್, ನಮ್ಮಲ್ಲಿ ಹೈಡ್ರಾಫೇಶಿಯಲ್ ಅಂತ ಇದೆ, which is skin related, which is ನಿಮಗೆ ಹೆಲ್ತಿ ಸ್ಕಿನ್ ಮೇಂಟೈನ್ ಮಾಡೋದು.
ಹ್ಞೂ
ಇದೆಲ್ಲ ನಿಮಗೆ ಆಫ್ಟರ್ ಫಿಫ್ಟೀನ್ ಅಥವಾ ಏಯ್ಟೀನ್ ಇಯರ್ಸ್ ಆಫ್ ಏಜಲ್ಲಿ ನೀವು ಇದನ್ನು ಮಾಡಿಸ್ಕೋಬೋದು.
ಹ್ಞೂ
ಅಂದರೆ ರೆಗ್ಯುಲರ್ ಆಗಿ ನೀವು ಮೇಂಟೈನ್ ಮಾಡೋದಕ್ಕೆ ಸ್ಕಿನ್ನು ಮಾಡ್ಬೋದು.
ಓಕೆ.
ಅಥವಾ best time is like eighteen to twenty one years ಆದಮೇಲೆ ನೀವು ಅದನ್ನು ಮಾಡಿದ್ರೆ, ಯಾಕೆಂದರೆ ಸ್ಕಿನ್ ಫುಲ್ ಫಾರ್ಮ್ ಆಗಿರುತ್ತೆ and growing age ಕೂಡ ಇದಾಗಿರುತ್ತೆ.
ಹ್ಞೂ okay
ಸೊ ಅದಾದಮೇಲೆ ನಿಮಗೆ ಮೆಚ್ಯೂರ್ ಸ್ಕಿನ್ ಇರುತ್ತೆ. ಸೊ ಈ ಟೈಮಲ್ಲಿ ನೀವು ಈ ಥರ ರೆಗ್ಯುಲರ್ಲಿ ಸ್ಕಿನ್ ಬ್ರೈಟ್ನಿಂಗ್ ಟ್ರೀಟ್ಮೆಂಟ್ಸ್ ಅಥವಾ ನೀವೇನಾದರೂ ಬೇರೆ ಲೇಸರ್ ಟ್ರೀಟ್ಮೆಂಟ್ ಹೋಗ್ತೀರಾ ಅಂತಂದರೆ ಅದನ್ನು ನೀವು ಈ ಏಜ್ ಆದಮೇಲೆ ನೀವು ಮಾಡ್ಬೋದು.
okay
ಬಟ್ ಸ್ಕಿನ್ ಡಿಸೀಸಸ್ಗೆ ಯಾವುದೇ ಥರ ಏಜ್ ಬ್ಯಾರಿಯರ್ ಇಲ್ಲ, ಯಾವ ಏಜಲ್ಲೂ ಕೂಡ ನೀವು ಟ್ರೀಟ್ಮೆಂಟ್ ತೊಗೋಬೋದು.
okay doctor, thank you so much. Skin problems ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ತಿಳಿಸ್ಕೊಟ್ಟಿದ್ದೀರಾ, thank you.
Thank you so much.
Yes ವೀಕ್ಷಕರೇ, ಚರ್ಮಕ್ಕೆ ಸಂಬಂಧಪಟ್ಟಂಥ ಒಂದು ಸಮಸ್ಯೆಗಳಿಗೆ ಖಂಡಿತವಾಗ್ಲೂ ಒಂದು ಒಳ್ಳೆಯ ಚಿಕಿತ್ಸೆ ಇದ್ದೇ ಇರುತ್ತೆ. ಜೊತೆಗೆ ಸ್ಕಿನ್ ಕೇರ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ನೀವೇನಾದರೂ ಸ್ಕಿನ್ ಪ್ರಾಬ್ಲಮ್ಸ್ನ ಮೇಜರ್ ಆಗಿ ನೀವು ಫೇಸ್ ಮಾಡ್ತಾ ಇದ್ದರೆ ಜಯನಗರಲ್ಲಿರುವಂಥ ಪ್ರೋ ವೈಟಲ್ ಹೆಲ್ತ್ ಕೇರ್ಗೆ ನೀವು ವಿಸಿಟ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.